Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನೋಡಿ, ಈ ವರ್ಷ ಯುಗಾದಿ ಬಹಳ ಪ್ರಶಸ್ತವಾಗಿ ಬಂದಿರುವಂಥ ಯುಗಾದಿ. ವಿಶ್ವವಸು ಸಂವತ್ಸರದ ಅತ್ಯಂತ ಪಾವಿತ್ರತೆಯ ವರ್ಷ ಈ ವರ್ಷ ಬರುತ್ತೆ. ಹೋದ ವರ್ಷ ಕ್ರೋಧಿನಾಮ ಸಂವತ್ಸರ ಅಂತ, ಕ್ರೋಧಿ ಅಂದರೆ ನಿಮಗೇನು ಗೊತ್ತಾಗುತ್ತೆ, ದ್ವೇಷ ಅಂತ. ಈ ವರ್ಷದ ಸಂವತ್ಸರದ ಹೆಸರು ವಿಶ್ವವಸು ಸಂವತ್ಸರ. ವಿಶ್ವಕ್ಕೆ ಶಾಂತಿಯನ್ನು, ವಿಶ್ವವನ್ನು ಸಮೃದ್ಧಿಯಾಗಿಡುವಂತಹ ವರ್ಷ ಅಂತ ಹೇಳುವಂಥ ಅರ್ಥವನ್ನು ಕೊಡುವಂಥದ್ದು. ವಿಶ್ವವಸು ಸಂವತ್ಸರದಲ್ಲಿ ಬಹಳ ಬದಲಾವಣೆಗಳನ್ನು ನೋಡ್ತೀವಿ ನಾವು. ಸಂಕಷ್ಟದಲ್ಲಿದ್ದಂಥವರಿಗೆಲ್ಲರೂ ಸಹ ಶುಭವಾದಂತಹ ಸೂಚನೆಗಳನ್ನು ಕೊಡುವಂತಹ ವರ್ಷವಾಗಿರುತ್ತೆ. ತುಂಬ ಖುಷಿಯಲ್ಲಿದ್ದಂತಹ ಕೆಲವು ಗ್ರಹಗಳು, ಕೆಲವು ರಾಶಿಯವರು ಸ್ವಲ್ಪ ಸಮಸ್ಯೆಗೆ ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದರೆ ಯುಗಾದಿ ಹಬ್ಬದ ಫಲ ಅತ್ಯಂತ ಫಲಪ್ರದವಾಗಿ, ತುಂಬ ಅನುಕೂಲಕರವಾಗಿ, ಶುಭವಾದಂತಹ ಸೂಚನೆಯನ್ನು ಕೊಡುವಂತಹ ಸಂವತ್ಸರ ಯುಗಾದಿಯ ಈ ವರ್ಷದ ವಿಶ್ವವಸು ಸಂವತ್ಸರ. ಈ ಯುಗಾದಿ ಹಬ್ಬದ ದಿನದಂದು ಒಂದೇನಾಗುತ್ತೆ, 30ನೇ ತಾರೀಕು ಯುಗಾದಿ ಹಬ್ಬವಾದರೆ 30ನೇ ತಾರೀಕೆ ಅದಕ್ಕಿಂತಲೂ ಹಿಂದಿನ ದಿನ 29ನೇ ತಾರೀಕು ಸೂರ್ಯನ ಪುತ್ರನಾದಂತಹ ಶನಿಗ್ರಹ ತನ್ನ ಸ್ಥಾನವನ್ನು ಬದಲಾವಣೆಯನ್ನು ಮಾಡ್ತಾನೆ. 2.5 ವರ್ಷಕ್ಕೊಂದು ಬಾರಿ ಬದಲಾವಣೆ ಮಾಡುವಂತಹ ಶನಿಗ್ರಹ ಈ ಯುಗಾದಿ ಹಬ್ಬದ ಇಂದಿನ ದಿನದಂದು ನಮ್ಮ ರಾಶಿಯಿಂದ ಬದಲಾವಣೆಯನ್ನು ಕಾಣ್ತಾನೆ ಶನಿಗ್ರಹ. Kumba Rashi ಯಲ್ಲಿದ್ದಂತಹ ಶನಿಗ್ರಹ Meena Rashi ಗೆ ಪ್ರವೇಶವನ್ನು ಮಾಡ್ದ. Meena Rashi ಗೆ ಪ್ರವೇಶ ಮಾಡ್ತಿದ್ದಂಗೆನೆ ದೋಷದಲ್ಲಿದ್ದಂತಹ ಮಕರ ರಾಶಿಗೆ ಬಿಡುಗಡೆ ಆಯಿತು. ದೋಷವೇ ಇಲ್ಲದ ಗ್ರಹ, ದೋಷವೇ ಇಲ್ಲದ ರಾಶಿ Mesha Rashi ಶನಿಯ ಸಾಡೆ ಸಾತಿಗೆ ಒಳಗಾಯಿತು. ಇಲ್ಲಿ ಸಾಡೆ ಸಾತ್ ಮೂರು ರಾಶಿಯವರು ನಡೀತಾ ಇದೆ ಈಗ. ಒಂದು Kumba Rashi ಅಂತ್ಯಭಾಗದಲ್ಲಿದೆ, Meena Rashi ಮಧ್ಯಭಾಗದಲ್ಲಿದೆ, Mesha Rashi ಗೆ ಆರಂಭದಲ್ಲಿದೆ. ಇದುವರೆಗೂ ಸಂಕಷ್ಟವನ್ನು ಅನುಭವಿಸುತ್ತಿದ್ದಂತಹ ಮಕರ ರಾಶಿ ಬಿಡುಗಡೆಯನ್ನಗೊಂಡಿದೆ. ಈಗ ಸಾಡೆ ಸಾತ್ ನಡೀತಿರುವಂಥದ್ದು Kumba Rashi, Meena Rashi ಮತ್ತು ಮೇಷರಾಶಿವರೆಗೆ ಸಾಡೆ ಸಾತಿನ ಶನಿಯ ಪ್ರಭಾವ ಅವರ ಮೇಲೆ ಹೆಚ್ಚಿನದಾಗಿ ಇರುತ್ತೆ. ಇದರಲ್ಲಿ Kumba Rashi ಗೆ ಬಹಳ ಅಲ್ಪ ಪ್ರಮಾಣದ ಸಮಸ್ಯೆಗಳು. ಯಾಕೆ ಅಂದರೆ ಸಾಡೆ ಸಾತಿನ ಅಂತ್ಯ ವರ್ಷಗಳ ಕಾಲದಲ್ಲಿದೆ Kumba Rashi.